ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಮೋಹಿನಿ ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ. ಅಂದರೆ ಮೋಹಿನಿ ವಿದ್ಯೆಯಿಂದ ನೀವು ಇಷ್ಟ ಇಷ್ಟಪಟ್ಟಂಥ ವ್ಯಕ್ತಿಯನ್ನು ನಿಮ್ಮ ವಶೀಕರಣ ಮಾಡಿಕೊಳ್ಳೋದು ಹೇಗೆ, ನಿಮಗೆ ವಶೀಭೂತರನ್ನು ಮಾಡಿಕೊಳ್ಳೋದು ಹೇಗೆ, ನೀವು ಹೇಳಿದಾಗ ಅವ್ರು ಕೇಳೋ ಥರ ನಿಮ್ಮ ಆಸೆಯನ್ನು ನೆರವೇರಿಸಿಕೊಳ್ಳಲು ಅವರಿಂದ ಉಪಯುಕ್ತತೆ ಪಡೆದುಕೊಳ್ಳುವ ಬಗೆ ಹೇಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೇಗೆ ಅಂದರೆ ಮುಂದೆ ನಾನು ಏನೇ ವೀಡಿಯೋಸ್ ಬಿಟ್ರೂ ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈ ಕ್ರಿಯೆ ಮಾಡೋದಕ್ಕೆ ನಿಮಗೆ ಅವರ ಯಾವುದಾದರೂ ಒಂದು ಉಪಯೋಗಿಸಿದ ಬಟ್ಟೆ ಬೇಕಾಗುತ್ತೆ. ಅಂದರೆ ಒಗೆದೇ ಇರೋ ಬಟ್ಟೆ, ಯು ಉಪಯೋಗಿಸಿ ಬಿಟ್ಟಂಥ, ಯೂಸ್ ಮಾಡಿ ಒಗೆಯೋದಕ್ಕೆ ಹಾಕಿರುವಂಥ ಬಟ್ಟೆ ಒಂದನ್ನು ಕಳವು ಮಾಡಬೇಕಾಗುತ್ತೆ. ಒಂದು ಬಟ್ಟೆಯನ್ನು ತೆಗೆದುಕೊಂಡು ಬಂದು ಆ ಬಟ್ಟೆಯ ಮೇಲೆ ಮೊದಲಿಗೆ ಅವರ ಹೆಸರನ್ನು ಬರೀಬೇಕಾಗುತ್ತೆ. ಕೆಳಗಡೆ ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೀಬೇಕಾಗುತ್ತೆ. ಈ ಹೆಸರನ್ನು ಬರೆಯೋದಕ್ಕೆ ಪೆನ್ನನ್ನು ಯೂಸ್ ಮಾಡಬಾರ್ದು. ಕಸ್ತೂರಿ, ಗೋರಂಚನ, ಅರಿಶಿಣ, ಕುಂಕುಮ ಈ ನಾಲ್ಕನ್ನು ಮಿಶ್ರಣ ಮಾಡಿ ಬರಿಬೇಕಾಗುತ್ತೆ. ಕಸ್ತೂರಿ, ಗೋರಂಚನ ಗ್ರಂಥಿಕೆ ಅಂಗಡಿಯಲ್ಲಿ ಸಿಗುತ್ತೆ, ಅಂದರೆ ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ ಸಿಗುತ್ತೆ. ತೆಗೆದುಕೊಂಡು ಬನ್ನಿ, ಮಿಶ್ರಣ ಮಾಡಿ ನಾಲ್ಕನ್ನು, ಕಸ್ತೂರಿ, ಗೋರಂಚನ, ಅರಿಶಿಣ, ಕುಂಕುಮ ನಾಲ್ಕನ್ನು ಮಿಶ್ರಣ ಮಾಡಿ ಅದನ್ನು ಕೈಯಿಂದ ಬರೆಯಿರಿ. ಇಬ್ಬರ ಹೆಸರನ್ನು ಬರೆದು ಆದ ಮೇಲೆ ಇದನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ನಾನು ಕೊಡುವ ಮಂತ್ರವನ್ನು ಜಪ ಮಾಡಬೇಕಾಗುತ್ತೆ. ಅಂದರೆ ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ಈ ಕ್ರಿಯೆನ ಶುಕ್ರವಾರದ ದಿನ ರಾತ್ರಿ ಒಂಬತ್ತರಿಂದ ಎರಡರ ಒಳಗಡೆ, ರಾತ್ರಿ ಒಂಬತ್ತು ಗಂಟೆಯಿಂದ ಎರಡು ಗಂಟೆ ಒಳಗಡೆ ಮುಗಿಸ್ಬೇಕಾಗುತ್ತೆ. ಸೊ ಒಂಬತ್ತು ಗಂಟೆ ಬಂದು ಶುಕ್ರವಾರ ಸೇರುತ್ತೆ, ಎರಡು ಗಂಟೆ ಬಂದು ಶನಿವಾರ ಸೇರುತ್ತೆ. ಅಷ್ಟರ ಒಳಗಡೆ ಈ ಕ್ರಿಯೆನ ಮಾಡಬೇಕಾಗುತ್ತೆ. ಜಪ ತಪ ಎಲ್ಲ ಮುಗಿದ ಮೇಲೆ ಆ ಬಟ್ಟೆಯನ್ನು ಅವತ್ತಿನ ರಾತ್ರಿ ನಿಮ್ಮ ತಲೆಯ ದಿಂಬಿನ ಹತ್ರ ಇಟ್ಕೊಂಡು ಮಲ್ಕೋಬೇಕಾಗುತ್ತೆ. ಮರುದಿನ ಅದನ್ನು ತೆಗೆದುಕೊಂಡು ಹೋಗಿ ಯಾವುದಾದರೂ ಸ್ಮಶಾನದಲ್ಲೇ ಹೂತಿ ಬರಬೇಕು. ಅದು ಹುಡುಗ ಆಗಿರಲಿ ಹುಡುಗಿ ಆಗಿರಲಿ, ಬೇಕಿದ್ದರೆ ಜೊತೆಯಲ್ಲಿ ಒಬ್ಬರನ್ನ ಕರೆದುಕೊಂಡು ಹೋಗಿ. ಆದರೆ ಈ ಕ್ರಿಯೆ ಮಾಡ್ತಾ ಇದ್ದೀನಿ ಅಂತ ಯಾರಿಗೂ ಹೇಳಬೇಡಿ. ಏನೋ ಕೆಲಸ ಇದೆ ಬಾ ಅಂತ ಕರ್ಕೊಂಡೋಗಿ ಅದನ್ನು ಮಣ್ಣಿನಲ್ಲಿ ಮುಚ್ಚಿ ಬನ್ನಿ. ಆದರೆ ನೀವೇನೇ ಮಾಡಿದ್ರು ನೀವು ಕ್ರಿಯೆ ಮಾಡುತ್ತಿರುವ ಎದುರುಗಡೆ ಇರೋ ವ್ಯಕ್ತಿಗೆ ದೈವ ಬಲ ಅನ್ನೋದಿದ್ರೆ ಖಂಡಿತ ಆಗಲ್ಲ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಿಸ್ಪ್ಲೇ ಮೇಲ್ಗಡೆ ಕೊಡ್ತಿರೋ ನಂಬರಿಗೆ ಕಾಲ್ ಮಾಡಿ ಅದರ ಬಗ್ಗೆ ವಿವರಣೆವಾಗಿ ತಿಳಿದುಕೊಳ್ಳಿ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಮೋಹಿನಿ ಮಂತ್ರಮೋಹೆ ತಂತ್ರಮೋಹೆ ಜಗಮೋಹೆ ಅಮ್ಮುಖಿ ಮಂ ವಶ್ಮಾನ್ಯ ಫಟ್ ಸ್ವಾಹ.
ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಮೋಹಿನಿ ಮಂತ್ರಮೋಹೆ ತಂತ್ರಮೋಹೆ ಜಗಮೋಹೆ ಹಮ್ಮುಖಿ ಮಂ ವಶಮಾನ್ಯ ಫಟ್ ಸ್ವಾಹ. ಅಮ್ಮುಖಿ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾಗಿರೋರ ಹೆಸರನ್ನು ಸೇರಿಸಿಕೊಳ್ತಾ ಈ ಮಂತ್ರ ಪಠನೆ ಮಾಡಿ, ಖಂಡಿತ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.